ವಿರಾಜಪೇಟೆ ಕ್ಷೇತ್ರದ ಶಾಸಕರು ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಎ.ಎಸ್ ಪೊನ್ನಣ್ಣನವರ ಐವತ್ತನೇ ಹುಟ್ಟುಹಬ್ಬದ ಸಂದರ್ಭ ಕೊಡಗು ಧ್ವನಿ ವಿಶೇಷ ವರದಿ. ಎಲ್ಲರಂತಲ್ಲ ನಮ್ಮ ಎ.ಎಸ್ ಪೊನ್ನಣ್ಣ. ಕಳೆದ ಇಪ್ಪತ್ತು ವರ್ಷಗಳಿಂದ ಬಿಜೆಪಿಯ ಭದ್ರಕೋಟೆ ಎನಿಸಿಕೊಂಡಿದ್ದ ಕೊಡಗು ಜಿಲ್ಲೆಯಲ್ಲಿ ಇನ್ನು ಮುಂದೆ ಕಾಂಗ್ರೆಸ್ ಪಕ್ಷಕ್ಕೆ ಉಳಿಗಾಲವಿಲ್ಲವೇನೋ ಎನ್ನುವ ಮಾತು ಎಲ್ಲೆಡೆ ಕೇಳಿಬರುತ್ತಿತ್ತು. ಇಂತಹ ಸಂದರ್ಭದಲ್ಲೇ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ವಿರಾಜಪೇಟೆ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧಿಸಿ ಬಿಜೆಪಿ ಪಕ್ಷದ ಅಭ್ಯರ್ಥಿಯನ್ನ ಸೋಲಿಸುವ ಮೂಲಕ ಕಾಂಗ್ರೆಸ್ ಪಕ್ಷಕ್ಕೆ ಕೊಡಗಿನಲ್ಲಿ, ಅದರಲ್ಲೂ ದಕ್ಷಿಣ ಕೊಡಗಿನಲ್ಲಿ ಮರುಜೀವ ನೀಡಿದವರು ಅಜ್ಜಿಕುಟ್ಟಿರ ಎ.ಎಸ್ ಪೊನ್ನಣ್ಣನವರು. ಒಬ್ಬರು ಸುಪ್ರಸಿದ್ಧ ವಕೀಲರಾಗಿ ಸಾಕಷ್ಟು ಸಾಧನೆಗಳನ್ನು ಮಾಡಿದ್ದ ಪೊನ್ನಣ್ಣನವರು ರಾಜಕೀಯದಲ್ಲಿ ತಮ್ಮ ಛಾಪನ್ನು ಮೂಡಿಸುವ ಮೂಲಕ ಇತ್ತೀಚಿನ ದಿನಗಳಲ್ಲಿ ಕೊಡಗು ಜಿಲ್ಲೆಯಲ್ಲಿ ಅತ್ಯಂತ ಜನಪ್ರಿಯ ರಾಜಕಾರಣಿಯಾಗಿ ಹೊರಹೊಮ್ಮುತ್ತಿದ್ದಾರೆ. ಪೊನ್ನಣ್ಣನವರು ಎಲ್ಲ ಧರ್ಮ, ಜಾತಿ, ಜನಾಂಗಗಳನ್ನು ಸಮಭಾವದಿಂದ ನೋಡುತ್ತಾ ಕೊಡಗು ಜಿಲ್ಲೆಯನ್ನ ಅಭಿವೃದ್ಧಿಯ ಪಥದಲ್ಲಿ ಮುನ್ನಡೆಸುವ ಮುಂದಾಲೋಚನೆಯನ್ನು ಹೊಂದಿದ್ದಾರೆ. ಒಬ್ಬ ರಾಜಕಾರಣಿ ಯಾವ ರೀತಿ ಜನರಿಗೆ ಹತ್ತಿರವಾಗಬೇಕು, ಜನರ ಸಮಸ್ಯೆಗೆ ಪರಿಹಾರ ನೀಡಬೇಕು ಎಂಬ ಬಗ್ಗೆ ಅರಿವು ಹೊಂದಿರುವ ಪೊನ್ನಣ್ಣನವರು ನೊಂದವರ ಕಷ್ಟಗಳಿಗೆ ಸ್ಪಂದಿಸುವ ಗುಣವನ್ನು ಹೊಂದಿದ್ದು, ಹಿರಿಯರನ್ನ ಗೌರವಿಸುವ, ಮಕ್ಕಳನ್ನ ಪ್ರೀತಿಸುವ ಉತ್ತಮ ಗುಣಗಳನ್ನು ಮೈಗೂಡಿಸಿಕೊಂಡಿದ್ದಾರೆ. ಯಾವುದೇ ವಿಷಯದ ಬಗ್ಗೆ ಮಾತನಾಡಬೇಕಾದರೂ ಯಾವುದೇ ವಿವಾದವಾಗದಂತೆ ಮಾತನಾಡುವ ಕಲೆಯನ್ನ ಪೊನ್ನಣ್ಣನವರು ಕರಗತ ಮಾಡಿಕೊಂಡಿದ್ದಾರೆ. ತಾನು ಹಿಡಿದ ಕೆಲಸವನ್ನ ಬಿಡದೆ ಪೂರ್ಣಗೊಳಿಸುವ, ಕೊಟ್ಟ ಮಾತಿನಂತೆ ನಡೆದುಕೊಳ್ಳುವ ಕೆಲವೇ ಕೆಲವು ರಾಜಕಾರಣಿಗಳ ಪೈಕಿ ಪೊನ್ನಣ್ಣನವರು ಒಬ್ಬರಾಗಿದ್ದು, ಎಲ್ಲರಂತಲ್ಲ ನಮ್ಮ ಪೊನ್ನಣ್ಣ ಎನ್ನುವ ರೀತಿಯಲ್ಲಿ ತಮ್ಮ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇಂತಹ ಅಪರೂಪದ ವಿಭಿನ್ನ ವ್ಯಕ್ತಿತ್ವದ ಸಕಲ ಸದ್ಗುಣ ಸಂಪನ್ನ ರಾಜಕಾರಣಿ ಎ.ಎಸ್ ಪೊನ್ನಣ್ಣನವರ ಐವತ್ತನೇ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಪೊನ್ನಣ್ಣನವರ ಕಿರು ಪರಿಚಯ ನಿಮ್ಮ ಕೊಡಗು ಧ್ವನಿಯಲ್ಲಿ. ಅಜ್ಜಿಕುಟ್ಟೀರ ಎಸ್ ಪೊನ್ನಣ್ಣ ಕೊಡಗು ಜಿಲ್ಲೆ ಮಾತ್ರವಲ್ಲ, ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ತನ್ನದೇ ಆದ ಛಾಪು ಮೂಡಿಸಿರುವ ವ್ಯಕ್ತಿ ಹಾಗೂ ವ್ಯಕ್ತಿತ್ವ. ಖ್ಯಾತ ರಾಜಕಾರಣಿ, ವಕೀಲ, ಅತ್ಯುತ್ತಮ ಸಂಸದೀಯ ಪಟು, ಪ್ರಗತಿಪರ ಚಿಂತಕರಾದ ಅಜ್ಜಿಕುಟ್ಟೀರ ಸುಬ್ಬಯ್ಯ ಹಾಗೂ ಪೊನ್ನಮ್ಮ ದಂಪತಿಯ ಪುತ್ರರಾಗಿ ವಿರಾಜಪೇಟೆಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಜುಲೈ ಒಂಬತ್ತರಂದು ಜನ್ಮ ತಾಳಿದ ಪೊನ್ನಣ್ಣನವರು ತಮ್ಮ ನರ್ಸರಿ ಶಿಕ್ಷಣವನ್ನು ವಿರಾಜಪೇಟೆ ಮಹಿಳಾ ಸಮಾಜದಲ್ಲಿ ಆರಂಭಿಸಿ ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣವನ್ನು ಬೆಂಗಳೂರಿನಲ್ಲಿ ಪಡೆದುಕೊಂಡು ಪಿಯುಸಿ ವಿದ್ಯಾಭ್ಯಾಸವನ್ನು ಬೆಂಗಳೂರಿನ ಹೈದರಾಬಾದ್ ಕರ್ನಾಟಕ ಎಜುಕೇಷನ್ ಟ್ರಸ್ಟ್ನಲ್ಲಿ ಮುಗಿಸಿದರು.
ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆರಡು ತೊಂಬತ್ತೇಳರ ಬ್ಯಾಚ್ನಲ್ಲಿ ತಮ್ಮ ಕಾನೂನು ವಿದ್ಯಾಭ್ಯಾಸವನ್ನು ಪೂರ್ಣಗೊಳಿಸಿದರು. ಕಾನೂನು ಪದವಿಯ ಬಳಿಕ ತಮ್ಮ ತಂದೆ ಎ ಕೆ ಸುಬ್ಬಯ್ಯ ಅವರ ಜೊತೆ ವಕೀಲ ವೃತ್ತಿಯ ಪ್ರಾಕ್ಟೀಸ್ ಆರಂಭಿಸಿದ ಪೊನ್ನಣ್ಣ ಅವರು ವಕೀಲ ವೃತ್ತಿಯ ಪಟ್ಟುಗಳನ್ನು ಕಲಿಯಲು ಶುರು ಮಾಡುತ್ತಾರೆ. ಹಲವು ಹೈ ಪ್ರೊಫೈಲ್ ಕೇಸುಗಳಿಗೆ ಕೆಲಸ ಮಾಡಲು ಆರಂಭಿಸುತ್ತಾರೆ. ಹೈಕೋರ್ಟ್ನಲ್ಲಿ ವೃತ್ತಿ ಶುರು ಮಾಡಿದ ಇವರು ತಮಿಳುನಾಡು ಮುಖ್ಯಮಂತ್ರಿ ದಿವಂಗತ ಜಯಲಲಿತಾ ಅವರು ಆದಾಯಕ್ಕಿಂತ ಹೆಚ್ಚಿನ ಆಸ್ತಿ ಗಳಿಸಿದ ಆರೋಪದ ಪ್ರಕರಣವನ್ನು ವಾದಿಸಿ ಶಿಕ್ಷೆ ಕೊಡಿಸಿದರು. ಅಲ್ಲದೆ ಬಿ ಎಸ್ ಯಡಿಯೂರಪ್ಪ ಕರ್ನಾಟಕದ ಮುಖ್ಯಮಂತ್ರಿಯಾಗಿದ್ದ ಸಂದರ್ಭ ಬಿಜೆಪಿ ಶಾಸಕರನ್ನ ಅಂದಿನ ಸ್ಪೀಕರ್ ಕೆ ಜಿ ಬೋಪಯ್ಯನವರು ಅನರ್ಹಗೊಳಿಸಿದ ವಿಚಾರದ ಬಗ್ಗೆ ವಾದ ಮಂಡಿಸಿ ನ್ಯಾಯ ಕೊಡಿಸಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಹೀಗೆ ಹೇಳುತ್ತಾ ಹೋದರೆ ಹತ್ತು ಹಲವು ಪ್ರಕರಣಗಳಿಗೆ ವಾದ ಮಂಡಿಸಿ ಅತ್ಯುತ್ತಮ ನ್ಯಾಯವಾದಿಯಾಗಿ ಇಂದು ಹೆಸರುವಾಸಿಯಾಗಿದ್ದಾರೆ ನಮ್ಮ ಎ ಎಸ್ ಪೊನ್ನಣ್ಣ. ವಕೀಲ ವೃತ್ತಿ ಜೀವನದಲ್ಲಿ ಸಾಕಷ್ಟು ಸಾಧನೆಗಳನ್ನು ಮಾಡಿದ ಪೊನ್ನಣ್ಣನವರು ಕಾಂಚನ್ ಅವರನ್ನು ಎರಡು ಸಾವಿರದ ಎರಡರಲ್ಲಿ ವಿವಾಹವಾಗುತ್ತಾರೆ. ಎರಡು ಸಾವಿರದ ಹದಿಮೂರರಲ್ಲಿ ಹೈಕೋರ್ಟ್ನ ಪ್ರಧಾನ ಸರ್ಕಾರಿ ವಕೀಲರಾಗಿ ನೇಮಕಗೊಂಡ ಪೊನ್ನಣ್ಣ ಅವರನ್ನು ಎರಡು ಸಾವಿರದ ಹದಿನಾಲ್ಕು ಹಾಗೂ ಎರಡು ಸಾವಿರದ ಹದಿನೆಂಟರಲ್ಲಿ ಹೈಕೋರ್ಟ್ ಹೆಚ್ಚುವರಿ ಅಡ್ವೊಕೇಟ್ ಜನರಲ್ ಆಗಿ ಸರ್ಕಾರ ನೇಮಿಸಿತ್ತು. ಮೊದಲಿನಿಂದಲೂ ರಾಜಕೀಯದ ಬಗ್ಗೆ ಆಸಕ್ತಿ ಹೊಂದಿದ್ದ ಇವರು ಎರಡು ಸಾವಿರದ ಇಪ್ಪತ್ತರಲ್ಲಿ ಕಾಂಗ್ರೆಸ್ ಹಾಗೂ ಮಾನವ ಹಕ್ಕುಗಳ ಘಟಕದ ರಾಜ್ಯಾಧ್ಯಕ್ಷರಾಗಿ ನೇಮಕಗೊಂಡು ಸಕ್ರಿಯ ರಾಜಕಾರಣಕ್ಕೆ ಪ್ರವೇಶ ಮಾಡಿದ್ರು. ಪಾಲಿಟಿಕ್ಸ್ಗೆ ಬಂದ ಅಲ್ಪಾವಧಿಯಲ್ಲಿಯೇ ಅಪಾರ ಜನಮನ್ನಣೆ ಪಡೆದ ಇವರು ಪಕ್ಷದೊಳಗೆ ತಮ್ಮದೇ ಆದ ಛಾಪು ಮೂಡಿಸಿದರು. ಕೋವಿಡ್ ಸಮಯದಲ್ಲಿ ಸಂಕಷ್ಟ ಎದುರಿಸಿದ ಅದೆಷ್ಟೋ ಅಶಕ್ತರಿಗೆ ನೆರವಾಗುವ ಮೂಲಕ ಸಾಮಾಜಿಕ ಸೇವೆಗೆ ಧುಮುಕಿದರು. ತಮ್ಮ ತಂದೆ ತಾಯಿ ಹೆಸರಿನಲ್ಲಿ ಟ್ರಸ್ಟ್ ಆರಂಭಿಸಿ ತಮ್ಮ ದುಡಿಮೆಯ ಸ್ವಲ್ಪ ಭಾಗ ಹಣವನ್ನು ವಿದ್ಯಾರ್ಥಿನಿಯರ ಶಿಕ್ಷಣಕ್ಕೆ ವಿನಿಯೋಗಿಸುವತ್ತ ಚಿತ್ತಹರಿಸಿದ ಪೊನ್ನಣ್ಣನವರು ದ್ವಿತೀಯ ಪಿಯುಸಿಯಲ್ಲಿ ಹೆಚ್ಚು ಅಂಕ ಗಳಿಸುವ ಆರ್ಥಿಕವಾಗಿ ಹಿಂದುಳಿದ ವಿದ್ಯಾರ್ಥಿನಿಯರ ಪದವಿ ವಿದ್ಯಾಭ್ಯಾಸಕ್ಕೆ ಕಳೆದ ನಾಲ್ಕು ವರ್ಷಗಳಿಂದ ವಿದ್ಯಾರ್ಥಿ ವೇತನ ನೀಡುತ್ತಿದ್ದಾರೆ. ಇದರ ಫಲವಾಗಿ ನೂರಾರು ವಿದ್ಯಾರ್ಥಿನಿಯರು ಇಂದು ಸಂಕಷ್ಟವಿಲ್ಲದೆ ಓದಿನ ಕಡೆ ಗಮನಹರಿಸುತ್ತಿದ್ದಾರೆ.
ಎರಡು ಸಾವಿರದ ಇಪ್ಪತ್ನಾಲ್ಕರ ವಿಧಾನಸಭಾ ಚುನಾವಣೆಯಲ್ಲಿ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧಿಸಿ ಭರ್ಜರಿ ಗೆಲುವು ಸಾಧಿಸಿದ ಪೊನ್ನಣ್ಣ ಅವರು ಇಂದು ಕ್ಷೇತ್ರದ ಮಗನಾಗಿ, ನೊಂದವರ ಕಣ್ಣೀರು ಒರೆಸುವ ತಂದೆಯಾಗಿ, ಎಲ್ಲ ವರ್ಗದ ಸಹೋದರನಾಗಿ ಮೆಚ್ಚುಗೆಯ ಕೆಲಸ ಆರಂಭಿಸಿದ್ದಾರೆ. ಇದರೊಂದಿಗೆ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾಗಿಯೂ ಜವಾಬ್ದಾರಿ ಹೊತ್ತಿದ್ದಾರೆ. ಇತರ ರಾಜಕಾರಣಿಗಳಿಗಿಂತ ವಿಭಿನ್ನವಾಗಿರುವ ಪೊನ್ನಣ್ಣನವರು ತಮ್ಮ ಸಾಧು ಸ್ವಭಾವದಿಂದ ಹೆಸರು ಗಳಿಸುತ್ತಿದ್ದಾರೆ. ಪ್ರಸ್ತುತ ದಕ್ಷಿಣ ಕೊಡಗಿನ ಬೆಳ್ಳೂರಿನಲ್ಲಿ ತಮ್ಮ ಪತ್ನಿ ಕಾಂಚನ್, ಮಕ್ಕಳಾದ ಹನ್ನ ಪೊನ್ನಣ್ಣ ಹಾಗೂ ತಶಾ ಪೊನ್ನಣ್ಣ ಅವರೊಂದಿಗೆ ಸುಖಿ ಸಂಸಾರ ಸಾಗಿಸುತ್ತಿದ್ದಾರೆ. ಇವರ ಕೆಲಸ ಇದೇ ರೀತಿ ಮುಂದುವರಿಯಲಿ, ಇವರ ಸೇವೆ ಎಲ್ಲರಿಗೂ ದೊರಕಲಿ ಎಂದು ಆಶಿಸುತ್ತಾ ಇವರ ರಾಜಕೀಯ ಹಾಗೂ ವೈಯಕ್ತಿಕ ಜೀವನ ಮತ್ತಷ್ಟು ಹಸನಾಗಿರಲಿ ಎಂದು ಕೊಡಗು ಧ್ವನಿ ಹಾರೈಕೆ. ಜನ ಮೆಚ್ಚಿದ ನಾಯಕ ಪೊನ್ನಣ್ಣನವರಿಗೆ ಮತ್ತೊಮ್ಮೆ ಐವತ್ತನೇ ವರ್ಷದ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.